ನೋಡಿ, ಇವರು ದಕ್ಷಿಣ ಕನ್ನಡ ಜಿಲ್ಲೆಯವರು, ಪಾಪ ಲೋಕಲ್ ಅವರು. ಇವರಿಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮಾತಾಡೋಷ್ಟು ಅನುಭವ ಇಲ್ಲದ ಕಾರಣ ಮಾತಾಡಲಿಕ್ಕೆ ಅಷ್ಟು ಆಗ್ತಿಲ್ಲ. ಆದ್ರೂ ನಾವು ರಿಕ್ವೆಸ್ಟ್ ಮಾಡಿಸಿ ಇವರನ್ನು ಮಾತಾಡಿಸ್ತಿದ್ದೇವೆ ನಿಮಗೋಸ್ಕರ. ಹಾಗೆ ಸರ್, ನಾವು ಕೊಟ್ಟ ಗಾಡಿ ಪ್ರೈಸ್ ಬಗ್ಗೆ ನೀವೇನು ಹೇಳ್ತೀರಾ?
ಒಳ್ಳೆಯ ಪ್ರೈಸ್, ಪರವಾಗಿಲ್ಲ.
ಮೂವತ್ತಾರೂವರೆ ಸಾವಿರ. ಹಾಗಾಗಿ ನಿಮಗೆ ಈ ಗಾಡಿಲಿ ಎಷ್ಟು ಮನಿ ಸೇವ್ ಆಯ್ತು ಅಂತ ಹೇಳ್ತಿದ್ದೀರಾ? ಅಂದರೆ ಕಡಿಮೆಯಲ್ಲಿ ಸಿಕ್ಕಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಕಡಿಮೆ ಅಂದ್ರೆ ನಿಮಗೆ ಎಷ್ಟು ಕಡಿಮೆ ಆಗಿದೆ ಅಂತ ನೀವು ಹೇಳ್ತಿದ್ದೀರಾ? ನಿಮ್ಮ ಅಂದಾಜು ಪ್ರಕಾರ ಅಪ್ರೋಕ್ಸ್?
ಒಂದು ಎರಡು ಸಾವಿರ.
ಏನ್ರಿ ಎರಡು ಸಾವಿರನಾ? ಅಲ್ಲಪ್ಪ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ನಮ್ಮ ಒಂದನೇ ಶೋರೂಮಿಗೆ, ನಮ್ಮ ಒಂದನೇ ಬ್ರಾಂಚಿಗೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ ಸುಳ್ಯ ತಾಲೂಕಿನಿಂದ ಕನಕಮಜಲ್ ಗ್ರಾಮದಿಂದ ಕಂಚಿಲ್ಪಾಡಿ ಹೌಸ್, ಕಂಚಿಲ್ಪಾಡಿ ಮನೆ ಇವರದು. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಮ್ಮ ನಮ್ಮ ಶೋರೂಮ್ ನಮ್ಮ ಶೋರೂಮಿಗೆ ಇವತ್ತು ಬಂದಿದ್ದಾರೆ ಅಂದರೆ ನಮಗೆ ತುಂಬಾ ಖುಷಿ ಆಗ್ತದೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಸುಳ್ಯ ತಾಲೂಕಿನಿಂದ ಕನಕಮಜಲ್ ಗ್ರಾಮದಿಂದ ಕಂಚಿಲ್ಪಾಡಿಯಿಂದ ಇವತ್ತು ನಮ್ಮ ಶೋರೂಮ್ ಬಂದಿದ್ದಾರೆ. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ ನಮ್ಮ ಶೋರೂಮ್ ಬಗ್ಗೆ ಏನು ಹೇಳ್ತಾರೆ ಅಂತ ಸರ್ ಹೇಳಿ.
ನಾನು ಇವಾಗ ಈ ಶೋರೂಮ್ ಯೂಟ್ಯೂಬಲ್ಲಿ ನೋಡಿ ಇಲ್ಲಿಗೆ ಬಂದದ್ದು. ಇವರ ಒಂದು ವೆಹಿಕಲ್ ಆಗಲಿ, ಇವರ ಅಂಗ್ ಇವರ ನಮ್ಮ ನಡವಳಿಕೆ ಆಗಲಿ ಒಳ್ಳೆಯ ರೀತಿಯಲ್ಲಿ ಮಾತಾಡಿದ್ದಾರೆ. ನಮಗೆ ಬೇಕಾದ ರೀತಿಯಲ್ಲಿ ಅವರು ಇದನ್ನು ಕೊಟ್ಟಿದ್ದಾರೆ. ಇಬ್ಬರಿಗೂ ಒಂದು ಸಮಾಧಾನ ಥರ ಆಗಿ ಮಾತಾಡಿ ನಮಗೆ ಒಂದು ವೆಹಿಕಲನ್ನು ಅವರು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಹೇಳ್ಬೇಕಂತ ಹೇಳ್ಬೇಕಾದಂದರೆ ಇವರು ಯೂಟ್ಯೂಬ್ ನೋಡಿ ಎಲ್ಲರೂ ಇಲ್ಲಿಗೆ ಬರ್ತಾ ಇದ್ದಾರೆ. ಅವರ ಒಳ್ಳೆಯ ಗುಣನಡತೆ ಇದರಿಂದ ಎಲ್ಲರೂ ವೆಹಿಕಲ್ ತಗೊಂಡು ಹೋಗ್ತಾರೆ.
ಪಾಪ ಇವರಿಗೆ ಅಷ್ಟು ಮಾತಾಡಲಿಕ್ಕೆ ಎಕ್ಸ್ಪೀರಿಯನ್ಸ್ ಇಲ್ಲ, ಆದರೂ ನಾವು ರಿಕ್ವೆಸ್ಟ್ ಮಾಡೋದಕ್ಕೆ ಒಂದೆರಡು ಮಾತಾಡಿ ಮಾತಾಡಿ ನಮ್ಗೆ ತುಂಬ ಖುಷಿ ಆಯ್ತು ಸರ್. ಹಾಗೆ ಮಂಚಾದ್, ಹಾಗಾಗಿ ಇವರ ಫ್ರೆಂಡ್, ಇವರ ಸ್ನೇಹಿತ ಮಂಚಾದ್ ಅವರು ಏನು ಹೇಳ್ತಾರೆ ಅಂತ ಸರ್, ನೀವು ಸ್ವಲ್ಪ ಇವರ ಬಗ್ಗೆ ಒಂದೆರಡು ಮಾತು ಮಾತು.
ಹಲೋ ಗೈಸ್, ನಾನೀಗ ಅಬ್ರೋಡ್ ಹಾಲ್ನ ಮುಂದಕ್ಕಿರುವಂತಹ ಎಂ ಎಂ ಸೆಕೆಂಡ್ ಹ್ಯಾಂಡ್ ಶೋರಿಗೆ ಬಂದಿದ್ದೇನೆ. ಇಲ್ಲಿ ಒಳ್ಳೆಯ ರೀತಿಯ ನಡವಳಿಕೆ ಇದೆ ಇವರಿಂದ. ಇವರು ನಮಗೆ ಒಳ್ಳೆಯ ಪ್ರೈಸಿಂದ ಬೈಕ್, ಇತರ ಗಾಡಿಗಳನ್ನು ಕೊಡ್ತಿದ್ದೇವೆ. ಎಲ್ಲರೂ ಒಳ್ಳೆಯ ರೀತಿಯಿಂದ ಸಹಕರಿಸಿ ಅಂತ ಹೇಳ್ತೇನೆ.
ಇಲ್ಲಿಗೆ ಬನ್ನಿ.
ಇಲ್ಲಿಗೆ ಎಲ್ಲರೂ ಬನ್ನಿ. ಇವರು ಕಂಫರ್ಟ್ ಫಿಕ್ಸೇಬಲ್ ಪ್ರೈಸ್, ಒಳ್ಳೆ ಪ್ರೈಸ್ ಆಗಿದೆ.
ನೋಡಿ, ಇವರು ದಕ್ಷಿಣ ಕನ್ನಡ ಜಿಲ್ಲೆಯವರು, ಪಾಪ ಲೋಕಲ್ ಅವರು. ಇವರಿಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮಾತಾಡೋಷ್ಟು ಅನುಭವ ಇಲ್ಲದ ಕಾರಣ ಮಾತಾಡಲಿಕ್ಕೆ ಅಷ್ಟು ಆಗ್ತಿಲ್ಲ. ಆದರೂ ನಾವು ರಿಕ್ವೆಸ್ಟ್ ಮಾಡಿಸಿ ಇವರನ್ನು ಮಾತಾಡಿಸ್ತಿದ್ದೇವೆ ನಿಮಗೋಸ್ಕರ. ಹಾಗೆ ಸರ್, ನೀವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸುಳ್ಯ ತಾಲೂಕಿನಿಂದ ಬಂದಿದ್ದೀರಾ. ನಿಮ್ಮದು ಗ್ರಾಮ ಕನಕಮಜಲ್, ಹೌಸ್ ಬಂದ್ಬಿಟ್ಟು ಕಂಚಿಲ್ಪಾಡಿ, ಸುಣ್ಣ ಮೂಲೆ ಕಂಚಿಲ್ಪಾಡಿ, ಅದೆಲ್ಲ ಲೋಕಲ್ ಇರುವ ಹೆಸರುಗಳು, ಅದೇ ಗ್ರಾಮ ಅಕ್ಕಪಕ್ಕ ಅಲ್ವಾ?
ಹೌದು,
ಹೌದು ಸರ್, ನಾವು ಕೊಟ್ಟ ಗಾಡಿ ಪ್ರೈಸ್ ಬಗ್ಗೆ ನೀವು ಹೇಳ್ತೀರಾ?
ಒಳ್ಳೆಯ ಪ್ರೈಸ್, ಪರವಾಗಿಲ್ಲ ಪರವಾಗಿಲ್ಲ, ಒಳ್ಳೆಯ ಪ್ರೈಸ್.
ಪರವಾಗಿಲ್ಲ ಅಂದರೆ ನಿಮಗೆ ಎಷ್ಟು ನಾವು ಕೊಟ್ಟ ಅಂದರೆ ಹದಿನೆಂಟು ಮಾಡಲ್ ಆ್ಯಕ್ಟಿವಾ ಅಂದರೆ ಹದಿನೆಂಟು ಮಾಡಲ್ ಆ್ಯಕ್ಟಿವಾ ಸಿಂಗಲ್ ಓನರ್ ಆ್ಯಕ್ಟಿವಾ ನಾನು ನಿಮಗೆ ಏನು ಪ್ರೈಸ್ ಕೊಟ್ಟಿದ್ದೇವೆ?
ಮೂವತ್ತ ಎಂಟಕ್ಕೆ ಎಲ್ಲ ಇದು ಮಾಡಿದ್ದಾರೆ.
ಅಲ್ಲ, ನಿಮಗೆ ಗಾಡಿ ಕೊಟ್ಟ ರೇಟ್ ಮೂವತ್ತಾರೂವರೆ ಸಾವಿರ, ಅದು ಟ್ರಾನ್ಸ್ಫರ್ ಚಾರ್ಜ್ ಟೋಟಲ್ ಆಗಿ ಮೂವತ್ತೆಂಟು ಸಾವಿರ. ಬರೀ ಗಾಡಿ ಎಷ್ಟಕ್ಕೆ ನಾವು ನಿಮಗೆ ಕೊಟ್ಟಿದ್ದೇವೆ?
ಮೂವತ್ತಾರೂವರೆ.
ಮೂವತ್ತಾರು ಸಾವಿರ, ಮೂವತ್ತಾರೂವರೆ ಸಾವಿರ. ಹಾಗಾಗಿ ನಿಮಗೆ ಈ ಗಾಡಿಲಿ ಎಷ್ಟು ಮನಿ ಸೇವ್ ಆಯ್ತು ಅಂತ ಹೇಳ್ತಿದ್ದೀರಾ? ಅಂದರೆ ಕಡಿಮೆಯಲ್ಲಿ ಸಿಕ್ಕಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಕಡಿಮೆ ಅಂದ್ರೆ ನಿಮಗೆ ಎಷ್ಟು ಕಡಿಮೆ ಆಗಿದೆ ಅಂತ ನೀವು ಹೇಳ್ತಿದ್ದೀರಾ? ನಿಮ್ಮ ಅಂದಾಜು ಪ್ರಕಾರ ಅಪ್ರೋಕ್ಸ್?
ಒಂದು ಎರಡು ಸಾವಿರ.
ಏನ್ರಿ ಎರಡು ಸಾವಿರನಾ? ಅಲ್ಲಪ್ಪ, ಹಾಂ,
ನಾಲ್ಕು ಸಾವಿರ.
ನಮ್ಮ ಅಂದಾಜು ಬರೋ ಒಂದು ಐದು ಏಳು ಎಂಟು ಸಾವಿರ. ಇದು ನಮ್ಮ ಯೂಟ್ಯೂಬ್ ನೋಡೋರಿಗೆ ಗೊತ್ತಿದೆ, ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಮಾರ್ಕೆಟ್ ಇದೆ. ಇವರ ಪ್ರಕಾರ ಇವರು ಎರಡು ಮೂರು ನಾಲ್ಕು ಸಾವಿರ ಅಂತ ಹೇಳ್ತಾರೆ. ಪರವಾಗಿಲ್ಲ, ಅವೆಲ್ಲ ಆಲೋಚನೆ ಮಾಡ್ತಾರೆ. ಹದಿನೆಂಟು ಮಾಡಲ್ ಗಾಡಿ ಮೂವತ್ತಾರು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ ಅಲ್ವಾ? ನಾಲ್ಕೈದು ಸಾವಿರ ನೀವು ಲಾಭ ಆಗಿದೆ ಅಂತ ಹೇಳ್ತಿದ್ದೀರಾ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಒಳ್ಳೆ ಯೂಟ್ಯೂಬ್ ಚಾನಲ್, ಎಲ್ಲರೂ ಇದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ.
ನೀವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಆದರೂ ನೀವು ನಿಮಗೆ ನಮ್ಮ ಶೋರೂಮ್ ಪರಿಚಯ ಆದದ್ದು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಅಲ್ವಾ? ಹೌದು, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಅಂದರೆ ಎಷ್ಟು ದಿನಗಳಿಂದ ನೋಡ್ತಾ ಇದ್ದೀರಾ?
ಒಂದು ಒಂದು ವರ್ಷದಿಂದ ನೋಡ್ತಾ ಇದ್ದೆ.
ನೋಡ್ತೀವಿ, ತುಂಬ ಖುಷಿಯಾಗಿ ಬಂದಿದ್ದೀರಾ, ತುಂಬ ಖುಷಿಯಾಗಿದೆ.
ಖುಷಿಯಾಗಿ ಬಂದಿದೆ.
ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮನ್ನು ನಂಬ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ ಸುಳ್ಯ ತಾಲೂಕಿನಿಂದ ಕನಕಮಜಲ್ ಗ್ರಾಮದಿಂದ ಕಂಚಲ್ಪಾಡಿ ಹೌಸಿನಿಂದ ಇವತ್ತು ಚಪ್ಪು ಹಾಗೂ ಚ ಸಫ್ವಾನ್ ಚಪ್ಪು ಅವರು ಹಾಗೂ ಮಂಚದವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಯಾರೆಲ್ಲ ಯಾವ್ಯಾವ ಜಿಲ್ಲೆಯಿಂದಲೇ ಯಾವ್ಯಾವ ಡಿಸ್ಟಿಕ್ಕಿಂದಲೇ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.